ತೋಟಗಾರಿಕೆ ಇಲಾಖೆ ಅರಸೀಕೆರೆ ಇವರ ವತಿಯಿಂದ ತೆಂಗು ಕಾಯಕಲ್ಪ ರಥಯಾತ್ರೆ ಎಂಬ ಅಂಗಣದಲ್ಲಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ತೋಟಗಾರಿಕೆ ಇಲಾಖೆ ವತಿಯಿಂದ ವಿಶೇಷವಾಗಿ ತೆಂಗು ಬೆಳೆಯಲ್ಲಿ ಕಂಡುಬರುವ ರೋಗ ಕೀಟಗಳು ಹಾಗೂ ಉತ್ತಮ ಬೇಸಾಯ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ತಾಲೂಕಿನ ಎಲ್ಲ ರೈತರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ 15 ದಿವಸಗಳ ಕಾಲ ಎರಡು ವಾಹನಗಳಲ್ಲಿ ಪ್ರಚಾರ ಕಾರ್ಯಕ್ರಮಕ್ಕೆ ಶಾಸಕರು ಹಾಗೂ ಅಧ್ಯಕ್ಷರು ಕರ್ನಾಟಕ ಗೃಹ ಮಂಡಳಿಯವರು ಹಸಿರು ನಿಶಾನೆಯೊಂದಿಗೆ ಚಾಲನೆ ನೀಡಿ ರೈತರನ್ನು ಉದ್ದೇಶಿಸಿ ತೆಂಗು ಬೆಳೆಯಲ್ಲಿ ಕಾಣಿಸಿಕೊಂಡಿರುವಂತಹ ಬಿಳಿ ನೊಣ, ಕಪ್ಪು ತಲೆ ಹುಳ, ಅಣಬೆ ರೋಗ ಹಾಗೂ ಕಾಂಡ ಸೋರುವ ರೋಗಗಳು ರೈತರಿಗೆ ತುಂಬ ಆರ್ಥಿಕ ನಷ್ಟ ಉಂಟು ಮಾಡಿದ್ದು, ಉಲ್ಬಣಗೊಂಡಿರುವ ರೋಗ ಹಾಗೂ ಕೀಟಗಳನ್ನು ಅಧಿಕಾರಿಗಳು ಹಾಗೂ ರೈತರು ಸಮನ್ವಯತೆಯಿಂದ ಒಗ್ಗೂಡಿ ಸಮರೋಪಾದಿಯಲ್ಲಿ ನಿರ್ಮೂಲನೆ ಮಾಡಬೇಕೆಂದು ತಿಳಿಸಿದರು. ತಾಲೂಕಿಗೆ ಎಲ್ಲ ರೈತರಿಗೆ ಈ ರೋಗಗಳು ಹತೋಟಿಗೆ ಔಷಧಿಗಳನ್ನು ವಿತರಿಸಲು ಬೇಕಾಗುವ ಅನುದಾನ ಬಗ್ಗೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿ ಸಮರೋಪಾದಿಯಲ್ಲಿ ಕಾರ್ಯನಿರ್ವಹಿಸುವಂತೆ ತಿಳಿಸಿದರು. ತೆಂಗು ಕಾಯಕಲ್ಪ ರಸಾಯಚೆಯೊಂದಿಗೆ ಹಳ್ಳಿಗಳಲ್ಲಿ ವಿತರಿಸಲು ಕರಪತ್ರಗಳು ಎಲ್ಲ ಗ್ರಾಮ ಪಂಚಾಯಿತಿಗಳು ಹಾಗೂ ಹಾಲಿನ ಡೈರಿಗಳ ಮುಂಭಾಗದಲ್ಲಿ ಅಂಟಿಸಲು ಭಿತ್ತಿಪತ್ರಗಳನ್ನು ಕ್ಷೇತ್ರದ ಶಾಸಕರ ಅಭಯ ಹಸ್ತದಲ್ಲಿ ಬಿಡುಗಡೆಗೊಳಿಸಲಾಯಿತು. ಕರಪತ್ರಗಳು ಹಾಗೂ ಭಿತ್ತಿಪತ್ರಗಳು ತೆಂಗಿನಲ್ಲಿ ಬಾಧಿಸುವ ಬಿಳಿನೊಣ, ಕಪ್ಪು ತಲೆ ಹುಳ, ಅಣಬೆ ರೋಗ ಮತ್ತು ಕಾಂಡ ಸೋರುವ ರೋಗಗಳು ಲಕ್ಷಣ ಮತ್ತು ಅದರ ಹತೋಟಿ ಕ್ರಮಗಳು ಹಾಗೂ ಉತ್ತಮ ಬೇಸಾಯ ಕ್ರಮಗಳ ಬಗ್ಗೆ ಇರುತ್ತದೆ. ತೆಂಗು ಕಾಯಕಲ್ಪ ಭಾಗವಾಗಿ ಪ್ರತ್ಯಕ್ಷತೆಯನ್ನು ಪ್ರತಿ ಗ್ರಾಮ ಪಂಚಾಯಿತಿಯ ಕೇಂದ್ರಗಳಲ್ಲಿ ಈ ಯೋಜನೆ ಮಾಡಲು ಉದ್ದೇಶಿಸಿದ್ದು, ಅದರಂತೆ ನಾಗತಿಹಳ್ಳಿ ಗ್ರಾಮದ ನಾಗರಾಜು ಎಂಬ ರೈತರ ತೋಟದಲ್ಲಿ ತೆಂಗಿನಲ್ಲಿ ಕಪ್ಪು ತಲೆ ಹುಳುವಿನ ಹತೋಟಿಗಾಗಿ ಪರೋಪಜೀವಿಗಳ ಬಿಡುಗಡೆ, ಕಾಂಡ ಸೋರುವ ರೋಗಬಾಧೆಗೆ ಹೆಕ್ಸಾಕೊನಜೋಲ್ ಔಷಧಿಯನ್ನು ಬೇರಿನ ಮುಖಾಂತರ ಉಪಚಾರ ಮಾಡುವುದು, ಕಾಂಡ ಸೋಲುವ ಭಾಗವನ್ನು ಕಾಪರ್ ಆಕ್ಸಿಕ್ಲೋರೈಡ್ ಔಷಧಿಯಿಂದ ಉಪಚರಿಸುವುದು, ರೋಗ ಬೇರೆ ಮರಗಳಿಗೆ ಹರಡದಂತೆ ಟ್ರಂಚ್ಗಳ ನಿರ್ಮಾಣ ಮಾಡುವುದು ಮತ್ತು ಗೊಬ್ಬರಗಳನ್ನು ಯಾವ ರೀತಿ ಮರಗಳಿಗೆ ಹಾಕುವುದು ಎಂಬ ಬಗ್ಗೆ ಪ್ರತ್ಯಕ್ಷತೆಯನ್ನು ಕ್ಷೇತ್ರದ ಶಾಸಕರಾದ KM ಶಿವಲಿಂಗೇಗೌಡರ ಸಮ್ಮುಖದಲ್ಲಿ ಮಾಡಲಾಯಿತು. ಶಾಸಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ತೆಂಗಿನಲ್ಲಿ ಬರುವ ಕೀಟ ಮತ್ತು ರೋಗಗಳನ್ನು ಸಮರೋಪಾದಿಯಲ್ಲಿ ಪ್ರತಿ ರೈತರು ಹತೋಟಿಗೆ ತಂದಾಗ ಮಾತ್ರ ತೆಂಗಿನಲ್ಲಿ ಪ್ರಗತಿ ಕಾಣಲು ಸಾಧ್ಯ ಮತ್ತು ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು. ತೋಟಗಾರಿಕೆ ಉಪನಿರ್ದೇಶಕರಾದ ಶ್ರೀ ಯೋಗೇಶ್ ಮಾತನಾಡಿ, ಶಾಸಕರು ಹಾಗೂ ಅಧ್ಯಕ್ಷರು ಗೃಹ ಮಂಡಳಿ ಅರಸೀಕೆರೆ ತಾಲೂಕಿನಲ್ಲಿ ಚಾಲನೆ ನೀಡಿದಂತಹ ಕಾಯಕಲ್ಪ ಜಿಲ್ಲೆಯಾದ್ಯಂತ 6 ಪ್ರಚಾರ ವಾಹನಗಳನ್ನು ಆಯಾ ತಾಲೂಕಿನ ಮಾನ್ಯ ಶಾಸಕರು, ಮಾನ್ಯ ಸಂಸದರ ಉಪಸ್ಥಿತಿಯಲ್ಲಿ ಆಯೋಜಿಸಿ ಉದ್ಘಾಟಿಸಿ ತೆಂಗು ರೋಗ, ಕೀಟ ಹಾಗೂ ಉತ್ತಮ ತೆಂಗು ಬೇಸಾಯ ಪರಿಸ್ಥಿತಿಗಳ ಬಗ್ಗೆ ಪ್ರಚಾರ ಮಾಡಲು ಹಾಗೂ ಕಪ್ಪು ತಲೆ ಹುಳ ಬಾಧಿತ ತೋಟಗಳಿಗೆ ಗೋಣಿ ಯೋಜನೆ ಪರೋಪಜೀವಿಯನ್ನು ಹಾಗೂ ಕಾಂಡ ಸೋರುವ ರೋಗಕ್ಕೆ ಉಪಚರಿಸಲು ಆಕ್ಸಿನೋ ಚೋಲ್ ರೋಗ ನಾಶಗಳ ವಿತರಿಸಲು ಕ್ರಮ ವಹಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಶ್ರೀಮತಿ ಸೀಮಾ BA Changu, ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಕಾಂತರಾಜು, ವಿಷಯ ತಜ್ಞರಾದ ಡಾಕ್ಟರ್ ಜಗದೀಶ್, ಸಹಾಯಕ ನಿರ್ದೇಶಕ ಶ್ರೀಯುತ ಶಿವಕುಮಾರ್, ತೋಟಗಾರಿಕೆ ಇಲಾಖೆಯ ಹಾಗೂ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು, ವಿವಿಧ ಹಳ್ಳಿಗಳಿಂದ ಆಗಮಿಸಿದಂಥ ಸುಮಾರು ಹೆಚ್ಚು ರೈತರು ಉಪಸ್ಥಿತರಿದ್ದರು.
ರೋಗ ಸ್ಟಾರ್ಟ್ ಆಗ್ತದೆ ಸರ್. ನಾವು ತಾವೆಲ್ಲ ಸರ್, ಈ ಕಪ್ಪು ತಲೆ ಹುಳು ಮತ್ತು ರೋಗವು ಸೇರ್ತದೆ, ಬಿಳಿ ನೊಣ ಇದೆಯಲ್ಲ, ಇದು ಆ ಮರಕ್ಕೆ ಯಾವ ಮರ ಕಾಣ್ತದೆ ಸುತ್ತ ಕಟ್ಟೆ ಕಟ್ಟಿರುವಂಥದ್ದು. ಕಟ್ಟೆ ಕಟ್ಟಿದ ತಕ್ಷಣ ಅದರಿಂದ ನೀರು ಹೊರಗಡೆ ಹೋದಾಗ ಬೇರೆ ಮರಕ್ಕೆ ಬರೋದಿಲ್ಲ ಸರ್. ಆಮೇಲೆ ಸುತ್ತ ಬೇರು ಬಿಡಿಸ್ಬೇಕು ಸರ್. ಈ ಬೇರೆ ಏನಾಗುತ್ತೆ ಸರ್, ಮಣ್ಣು ಗಟ್ಟಿಯಾಗಿ ಬೇರು ಹುಷಾರಾಗಂಗೆ.
ಏನಂತ ಹೇಳಿದ್ರೆ ಶಿಲೀಂಧ್ರಗಳು ಇಲ್ಲಿಂದ ಬರ್ತಾ ಇರ್ತದಲ್ಲ,
ಬರ್ತಾ ಇದೆ.
ಇಲ್ಲಿ ಕೆಲವರು ರಿಸಲ್ಟ್ಸ್ ಇದ್ದವರು ಇದ್ದಾರೆ ಫಾರ್ಮರ್ಸ್, ಅವ್ರ ಹತ್ರನೇ ಹೇಳ್ತಿದ್ರೆ ಒಳ್ಳೇದು. ರೈತರು ಕೆಲವು ತಗೊಂಡವರು.
ಹಾಂ, ಹೇಳಿದ್ರು ಇನ್ನು ಕೇಳ್ಕಲ್ಲ. ಹಾಂ.
ಇದೊಂದು ಸ್ವಲ್ಪ ಬೇರೆ ಕಟ್ಟಾರ ಸರ್, ಈಗ ಬೇರೆ.
ನಾವು ಕಟ್ಟಿಸಿದೀವಿ.
ನಿಮಗೆ ತೋರಿಸ್ತಾರೆ, ನೀವು ಮಾಡ್ಕೋಬೇಕು. ಇಲ್ಲ ಅಂದ್ರೆ ಹಂಗೆ ಹಂಗ ಆಗ್ತಾ ಇದೆ ಅದು. ಈಗ ಏನಾರ ಮಾಡಿ ಉಳಿಸ್ಕೋಬೇಕು.
ಔಷಧಿ ಕೊಡಂಗ ಒಂದು ವ್ಯವಸ್ಥೆ.
ಏನಾಗುತ್ತೆ, ಔಷಧಿ ಜಾಸ್ತಿ ಎಳ್ಕೊಳ್ಳುತ್ತೆ ಬೇರೆ. ಹಂಗಾಗಿ ಇದು ಬಹಳ ಇಂಪಾರ್ಟೆಂಟ್. ಬಹಳ ಜನ ರೈತ ಮಾಡ್ಬೇಕಂತ ಮಾಡ್ತಾರೆ, ಕಟ್ಟೆ ಮಾಡಲ್ಲ ಹಂಗೆ.
ಬೇರಿನ ಆಯ್ಕೆನೂ ಮುಖ್ಯ ಸರ್.
ನೀವು ನಿಂತ್ಕೊಂಡು ಸಹಾಯ ಮಾಡಿ.
ಎಲ್ಲ ಎಳ್ಕೊಳ್ಳುತ್ತೆ. By chance ಎಳ್ದಿಲ್ಲ ಅಂದ್ರೆ ಎಲ್ಲ ನೋಡಿರ್ತಾರೆ ರೈತರು ಅಂದ್ಮೇಲೆ ಪೊಟ್ಯಾಶ್ ನೋಡೇ ಇರ್ತಾರೆ. 1 ಕೆಜಿ 600 ಗ್ರಾಮ್ ಅಷ್ಟು. ಇದನ್ನ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಬೇರೆ ಯಾವ ಗೊಬ್ಬರ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಪೊಟ್ಯಾಶ್ ಗೊಬ್ಬರನ ಕೊಡ್ಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಔಷಧಿ ಜೊತೆಗೆ ಇದು ನಿಮಗೆ ಕರೆಕ್ಟ್ ಆಗಿರುವಂತ
ನಾಗತಿಹಳ್ಳಿ ತೋಟದಲ್ಲಿ ಏನು ತೆಂಗಿನ ಮರಕ್ಕೆ ಮೂರು ರೋಗಗಳು ಬಂದಿದೆ. ಒಂದು ಕಪ್ಪು ಹುಳುವಿನ ರೋಗ, ಇನ್ನೊಂದು ಬಿಳಿ ನೊಣ, ಇನ್ನೊಂದು ಕಾಂಡ ಸೋರುವಿಕೆ. ಈ ಮೂರು ರೋಗಗಳಿಂದ ನಮ್ಮ ಫಸಲು 80% ಕಡಿಮೆ ಆಗಿದೆ. 20% ಮಾತ್ರ ನಮಗೆ ಸಿಗ್ತಾ ಇದೆ, 80% ಕಡಿಮೆ ಆಗ್ತಾ ಇದೆ ತೆಂಗಿನ ಮರಗಳು. ತೆಂಗಿನ ಮರಗಳೆಲ್ಲ ಬಿದ್ದು ಹೋಗ್ತಾ ಇದೆ. ಅದರಿಂದ ಈಗ ನಾವು ಜಾಗೃತರಾಗದೆ ಹೋಗಿದ್ರೆ ರೈತರು ನಮಗೆ ಏನು ಕಲ್ಪತರ ನಾಡು, ಕಲ್ಪವೃಕ್ಷ ಅಂತೇಳಿ ನಾವು ಕರಿತೇವೆ, ಇದಕ್ಕೆ ನಾವು ಭಾಳ ಸಂಕಷ್ಟಕ್ಕೆ ಸಿಗಬೇಕಾಗುತ್ತೆ. ಆದ್ದರಿಂದ ಈಗ ತೋಟಗಾರಿಕೆ ಇಲಾಖೆಯ ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟ್ರು ಎಲ್ಲ ಬಂದಿದ್ದಾರೆ. ಈಗ ಸಮರೋಪಾದಿನಲ್ಲಿ ಈ ಕೆಲಸ ಮಾಡಬೇಕಾಗಿದೆ. ಕಳೆದ ತಿಂಗಳು ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲೂ ಕೂಡ ನಾವು ಪ್ರಸ್ತಾಪ ಮಾಡಿ ಸಭೆಯಲ್ಲಿ ಹೆಚ್ಚಿನ ಹಣವನ್ನು ಒದಗಿಸಬೇಕು, ಇದಕ್ಕೆ ರೈತರನ್ನು ಕಾಪಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದು. ಮತ್ತು ವಿಧಾನಸಭೆಯಲ್ಲೂ ಕಳೆದ ವಿಧಾನಸಭೆಯಲ್ಲಿ ಭಾಳ ದೊಡ್ಡ ಚರ್ಚೆ ಆಯಿತು. ಚರ್ಚೆಯಾಗಿ ಈಗ ಸಮರೋಪಾದಿನಲ್ಲಿ ರೈತರಿಗೆ ಈ ಕಪ್ಪು ತಲೆ ಹುಳ, ಈ ಎಲ್ಲ ಔಷಧಿಗಳ ಎಲ್ಲ ಕಾಯಿಲೆಗಳಿಗೆ ಔಷಧಿಗಳನ್ನು ಕಂಡಿಡಿದು ಈಗ ತೋಟಗಾರಿಕೆ ಇಲಾಖೆಯವರು ಬಂದಿದ್ದಾರೆ. ನೀವೆಲ್ಲ ಜಾಗೃತರಾಗಿ ಆ ಹುಳುಗಳ ಔಷಧಿಗಳನ್ನು ತಗೊಂಡು ಪ್ರತಿಯೊಂದನ್ನು ಮರಗಳಿಗೂ ಬಿಟ್ಕೊಂಡು ನೀವು ನಮ್ಮ ತೆಂಗಿನ ಮರಗಳನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಅದಕ್ಕೋಸ್ಕರಲೇ ಇವತ್ತು ಡೆಮಾನ್ಸ್ಟ್ರೇಷನ್ ಮಾಡಿ ಒಂದು ಇದನ್ನು ಈ ತೋಟದಲ್ಲಿ ಮಾಡೋಣ ಅಂತೇಳಿ ಬಂದಿದ್ದೀವಿ. ಇದು ಸಮರೋಪಾದಿಯಲ್ಲಿ ಬರಬೇಕು. ಆಮೇಲೆ ಎಲ್ಲ ಕಡೆ ಆಟೋನ ಹಾಕಿ ಅನೌನ್ಸ್ ಮಾಡಿಸ್ತಾ ಇದ್ದೀವಿ. ಆಟೋದಲ್ಲಿರೋಂಥವರೆಲ್ಲ ಆಟೋದಲ್ಲಿ ಚೀಟಿ ಕೊಡ್ತಾರೆ, ಪತ್ರ ಕೊಡ್ತಾರೆ, ಅದನ್ನ ಈಸ್ಕೊಂಡು ಪ್ರತಿಯೊಬ್ಬರೂ ಕೂಡ ಜಾಗರೂಕರಾಗಿ ನಮ್ಮ ಮಕ್ಕಳನ್ನು ಸಾಕ್ದಂಗೆ, ಈಗ ನಾವು ಮಕ್ಕಳನ್ನ ಸಾಕ್ದಂಗೆ ಉಳಿಸ್ಕೊಳದ ಹೋದರೆ ತೆಂಗಿನ ಮರನ ನಾವು ಭಾಳ ಸಂಕಷ್ಟಕ್ಕೆ ಸಿಗ್ತೀವಿ. ಆದ್ದರಿಂದ ನಮ್ಮ ಆದಾಯದ ಕೊಬ್ಬರಿ ಬೆಲೆ ಬಂತು, ಪರವಾಗಿಲ್ಲ, ಕೊಬ್ಬರಿ ಬೆಲೆ 30,000ದವರೆಗೂ ಹೋಯ್ತು. ಆದರೆ ಇವತ್ತು ಇಳುವರಿ ಇಲ್ಲ. ಇಳುವರಿ 90 ಕಾಯಿ ಬಿಡ್ತಾ ಇರೋದಕ್ಕೆ 10 ಕಾಯಿ ಬಂದಿದ್ದೀವಿ. ಅದರಿಂದ ನಾವು 90 ಕಾಯಿ ಬಿಡಂಗೆ ಮಾಡ್ಕೋಬೇಕಾಗಿದೆ. ಇದು ನಮ್ಮ ಕೈಲೇ ಇದೆ. ಅವರು ಔಷಧಿ ಇದು ಏನು ಬೇಕಾದ್ರೂ ನಾವು ಸಪ್ಲೈ ಮಾಡ್ಸೋಣ. ನೀವೆಲ್ಲ ಒಂದು ಸ್ವಲ್ಪ ಸಮರೋಪಾದಿನಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿ ಈ ನಾವೇನು ತೆಂಗು ಬೆಳಿತೀವಿ ನಾವೆಲ್ಲ ಒಂದಾಗಿ ಕೆಲಸ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನಾನು ಬಂದಿದ್ದೇನೆ. ನೀವೆಲ್ಲ ಸಮರೋಪಾದಿಯಲ್ಲಿ ಈ ಕೆಲಸವನ್ನು ಮಾಡ್ಕೋಬೇಕು ಅಂತೇಳಿ ನಿಮ್ಮ ವಿನಂತಿ ಮಾಡ್ತೇನೆ. ನಮ್ಮ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ. ಇದನ್ನು ಸಮರೋಪಾದಿನಲ್ಲೇ ತಗೋಬೇಕು. ಸುಮ್ಮನೆ ನಾಟಕಕ್ಕೆ, ಆಟಕ್ಕೆ, ನೋಡೋಕ್ಕೆ, ಮಾಡೋಕ್ಕೆ ಮಾಡಿರೋದು ಆಗಕ್ಕಿಲ್ಲ. ಇದನ್ನು ದೊಡ್ಡ ಪ್ರಮಾಣದಲ್ಲಿ ತಗೊಂಡ್ರೆ ಇವತ್ತೇನಾಯಿತು ನಮಗೆ ಹಿಂದೆ ನಮ್ಮ ತೆಂಗೆಲ್ಲ ಬೋರಲ್ಲಿ ನೀರಿಲ್ಲ, ನೀರಿಲ್ದಲೇ ತೆಂಗಿನ ಮರ ಒಣಗ್ತಾವೆ ಅಂತ ಇತ್ತು. ಅದು ಹೆಂಗೆ ಹೆಂಗೋ ಮಾಡಿ ಕಂಡುಹಿಡಿದೆವು. ನೀರನ್ನ ಹೆಂಗೆ ಚೆಕ್ ಡ್ಯಾಮ್ಗಳನ್ನ ಹಾಕಿ ನೀರು ಅಂತರ್ಜಲನ ಅಲ್ಲಲ್ಲೇ ಶೇಖರಣೆ ಮಾಡಿ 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 ಈಗ ನೀರು ನಮ್ಮ ಅಂತರ್ಜಲ ಅರಸೀಕೆರೆ ಚೆನ್ನಾಗಿದೆ. 20 ಅಡಿ 50 ಅಡಿಗೆಲ್ಲ ಬೋರ್ ಬೀಳ್ತಾ ಇದ್ದಾವೆ, ನೀರು ಚೆನ್ನಾಗಿದೆ. ಆದರೆ ಈಗ ನಮಗೆ ಈ ರೋಗಗಳಿಂದ ನಾವು ವಿಮುಕ್ತರಾಗಬೇಕು. ಇದಕ್ಕೋಸ್ಕರ ನೀವು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ಹೊಂಟಿರ್ತಕ್ಕಂಥ ತೋಟಗಾರಿಕೆ ಇಲಾಖೆಯವರಿಗೂ ಧನ್ಯವಾದಗಳನ್ನು ಹೇಳಿಸಿ.